ಬೇಕು ಅಂತಾನೆ ಕಷ್ಟವನ್ನು ಸೃಷ್ಟಿಸುವವರು ಎಲ್ಲೆಡೆಯೂ ಇರುತ್ತಾರೆ. ಪ್ರತಿ ಕಡೆಯೂ ನಿನ್ನ ಬುದ್ಧಿ ಹಾಗೂ ನಿನ್ನ ಧೈರ್ಯ ನಿನ್ನನ್ನು ಕಾಪಾಡಬಲ್ಲವು. ನಿಮ್ಮ ಪ್ರೇಮ ನಿಜವಾದರೆ ಈ ಪ್ರಪಂಚದಲ್ಲಿ ಎಷ್ಟೇ ಜನರಿರಲಿ, ನಾವು ಪ್ರೀತಿಸಿದವರು ಸುಂದರವಾಗಿಯೇ ಕಾಣಿಸುತ್ತಾರೆ. ಏಕೆಂದರೆ ಅವರೇ ನಮ್ಮ ಪ್ರಪಂಚ ಆಗಿರೋದ್ರಿಂದ. ಪ್ರೇಮವೆಂದರೆ ಹಾಗೇನೆ. ಪ್ರೇಮದ ಪರಾಕಾಷ್ಠೆಯು ನಾವು ಪ್ರೀತಿಸುವವರಲ್ಲಿ ಎಲ್ಲವನ್ನೂ ಉನ್ನತವಾಗಿಯೇ ನಾವು ಕಾಣುತ್ತೇವೆ. ಮನುಷ್ಯ ಎಷ್ಟೇ ಮೇಧಾವಿ ಇದ್ದರೂ ಮರುಕ್ಷಣ ಏನು ನಡೆಯುತ್ತದೆ ಎಂದು ತಿಳಿಯದ ಅಜ್ಞಾನಿಯೇ ಹೌದು. ಅದುವೇ ಜೀವನದ ರಹಸ್ಯ. ಮಕ್ಕಳಲ್ಲಿ ಜನ್ಮತಃ ಯಾವುದೇ ಗುಣಗಳಾಗಲಿ ದೋಷಗಳಾಗಲಿ ಇರುವುದಿಲ್ಲ. ತಂದೆ ತಾಯಿಯರ ಪ್ರವರ್ತನೆ, ಆಲೋಚನೆಗಳು, ನಿತ್ಯವೂ ನಾವು ಮಾತನಾಡುವ ಮಾತುಗಳು, ನಮ್ಮ ಸುತ್ತಲಿನ ಸಮಾಜ ಮಕ್ಕಳಲ್ಲಿ ಒಂದು ಒಳ್ಳೆಯ ಸಂಸ್ಕಾರವನ್ನು ಬೆಳೆಸುತ್ತದೆ. ಇದುವರೆಗೂ ನಾನು ದೇವರನ್ನು ನೋಡಿಲ್ಲವೆಂದು ಹೇಳಬೇಡಿ. ಕಷ್ಟಕಾಲದಲ್ಲಿ ಸಹಾಯ ಮಾಡುವ ಪ್ರತಿಯೊಬ್ಬರೂ ಕೂಡ ದೇವರಿಗೆ ಸಮಾನವೆಂದು ನೀವು ನೆನಪಿಟ್ಟುಕೊಳ್ಳಿ. ನನ್ನ ದೃಷ್ಟಿಯಲ್ಲಿ ಶತ್ರು ಕೂಡ ಒಬ್ಬ ಗುರುವೇ. ಏಕೆಂದರೆ ನಾನು ಮಾಡುವ ತಪ್ಪನ್ನೂ ಕೂಡ ಖಡಾಖಂಡಿತವಾಗಿ ಹೇಳುವುದು ಶತ್ರು ಅವರೊಬ್ಬರೇ. ಕತ್ತಲಲ್ಲಿ ಮಾತ್ರ ನಕ್ಷತ್ರಗಳ ಒಂದು ಸುಂದರತೆ ಕಾಣಿಸುತ್ತದೆ. ಹಾಗೆ ಕಷ್ಟದಲ್ಲಿ ಜೀವನದ ಮೌಲ್ಯ ತಿಳಿಯುತ್ತದೆ. ಮನುಷ್ಯ ಇತರರೊಂದಿಗೆ ಮಾಡುವ ಯುದ್ಧಕ್ಕಿಂತ ತನ್ನ ಮನಸ್ಸಿನೊಂದಿಗೆ ಮಾಡುವ ಘರ್ಷಣೆ ತುಂಬ ದೊಡ್ಡದಾಗಿರುತ್ತದೆ. ಪ್ರತಿ ಬಾರಿಯೂ ನಿಂದನೆಗಳಿಗೆ ಸುಮ್ಮನಿರಬೇಡ. ಒಂದೊಂದು ಬಾರಿ ನೀನು ತಿರುಗಿ ಬೀಳು, ಇಲ್ಲದಿದ್ದರೆ ನಿನಗೆ ಬೆಲೆಯಿಲ್ಲದಂತಾಗುತ್ತದೆ. ಏಕೆಂದರೆ ಅವರ ನಿಂದನೆಗಳು ಯಾವತ್ತಿಗೂ ನಿಲ್ಲುವುದಿಲ್ಲ. ಒಳ್ಳೆಯತನ ಒಳ್ಳೆಯದೇ, ಆದರೆ ಒಳ್ಳೆಯತನ ಹೆಚ್ಚಾದರೆ ಖಂಡಿತವಾಗಿಯೂ ಮೋಸ ಹೋಗುವೆ. ಅತಿಯಾದ ಒಳ್ಳೆಯತನವು ಇತರರ ದುರುಪಯೋಗಕ್ಕೆ ಕಾರಣವಾಗುತ್ತದೆ. ಈಗಿನ ಸಮಾಜವು ಒಳ್ಳೆಯತನಕ್ಕೆ ಬೆಲೆ ಕೊಡುವುದಿಲ್ಲ. ಒಳ್ಳೆಯತನವು ಈ ಸಮಾಜಕ್ಕೆ ಹಾಸ್ಯಾಸ್ಪದವಾಗಿ ಕಾಣಿಸುತ್ತದೆ. ಈ ಕಲಿಯುಗದಲ್ಲಿ ಒಳ್ಳೆಯತನಕ್ಕೆ ಮೌಲ್ಯವಿಲ್ಲ. ಇಷ್ಟಕ್ಕೂ ಯಾರಿಗಾಗಿ ಈ ಒಳ್ಳೆಯತನ? ನಿನ್ನಷ್ಟಕ್ಕೆ ನೀನು ಒಳ್ಳೆಯತನದಿಂದ ಇರು ಅಷ್ಟೇ. ಅತಿಯಾದ ಮುಗ್ಧತೆ ಮತ್ತು ಒಳ್ಳೆಯತನವನ್ನು ಕೆಲವರು ದುರುಪಯೋಗಪಡಿಸಿಕೊಳ್ಳುವರು. ಒಳ್ಳೆಯತನದೊಂದಿಗೆ ಬುದ್ಧಿಯೂ ಇರಬೇಕು. ಈ ಸಮಾಜದಲ್ಲಿ ಬದುಕುವುದಕ್ಕೆ ಬರೀ ಒಳ್ಳೆಯತನವಷ್ಟೇ ಸಾಕಾಗುವುದಿಲ್ಲ.
ಸರಿಯಾದ ಸಮಯದಲ್ಲಿ ಸರಿಯಾದ ಜಾಣತನವು ಮನುಷ್ಯನಿಗೆ ಇರಬೇಕು. ಕೆಲವು ಬಾರಿ ನಂಬಿಕೆ ಎಷ್ಟು ಬಲವಾಗಿ ಇರುತ್ತೆ ಅಂದರೆ ಪೂರ್ತಿಯಾಗಿ ನಾವು ಮೋಸ ಹೋಗುತ್ತೇವೆ ಎಂದು ನಮಗೆ ತಿಳಿದುಕೊಳ್ಳಲಾರದಷ್ಟು ನಾವು ದೌರ್ಬಲ್ಯವಾಗಿರುತ್ತೇವೆ. ಕಣ್ಣು ಇರದಿರುವ ವ್ಯಕ್ತಿಗೆ ಕನ್ನಡಿ ಎಷ್ಟು ಉಪಯೋಗಕ್ಕೆ ಬರುತ್ತದೆಯೋ ಒಬ್ಬ ಅಜ್ಞಾನಿಗೆ ಒಂದು ಪುಸ್ತಕವೂ ಕೂಡ ಅಷ್ಟೇ ಉಪಯೋಗಕ್ಕೆ ಬರುತ್ತದೆ. ನಕ್ಷತ್ರಗಳು ಎಷ್ಟೇ ಇದ್ದರೂ ಕತ್ತಲೆಯನ್ನು ದೂರ ಮಾಡುವುದು ಒಂದು ಚಂದ್ರ ಮಾತ್ರವೇ. ಯಶಸ್ಸು ಅನ್ನೋದು ಅದೃಷ್ಟಕ್ಕೆ ಸಂಬಂಧಿಸಿರುವುದಿಲ್ಲ. ನೀವು ಬಹಳ ಯೋಚಿಸಿ ಮಾಡುವ ಕಾರ್ಯದ ಒಂದು ಫಲಿತ ಅದು. ನೋಡುವ ಕಣ್ಣುಗಳಿದ್ದರೆ ಕಾಣುವುದೆಲ್ಲ ದೇವರೇ ಎಂದು ನೆನಪಿಟ್ಟುಕೋ. ಮನುಷ್ಯ ಒಂಟಿಯಾಗಿಯೇ ಜನಿಸುವನು, ಒಂಟಿಯಾಗಿಯೇ ಮರಣಿಸುವನು. ತನ್ನ ಒಂದು ಕರ್ಮದ ಫಲಿತವನ್ನು ಒಳ್ಳೆಯದಾಗಲಿ ಅಥವಾ ಕೆಟ್ಟದಾಗಲಿ ಮನುಷ್ಯ ಒಂಟಿಯಾಗಿಯೇ ಅದನ್ನು ಅನುಭವಿಸುವ. ನೀನು ಭಯಪಡುವುದನ್ನು ಯಾವಾಗ ನಿಲ್ಲಿಸ್ತೀಯೋ ಆಗ ಆ ಕ್ಷಣವೇ ನಿನ್ನ ಜೀವನ ಆರಂಭವಾಗುತ್ತದೆ. ನಿನ್ನಲ್ಲಿರುವ ಪ್ರಶಾಂತತೆಯನ್ನು ನೀನು ಪಡೆಯದಿದ್ದರೆ ಅದನ್ನು ನೀನು ಮತ್ತೆಲ್ಲೂ ಪಡೆಯಲಾರೆ. ನೀನು ಪ್ರತಿದಿನವೂ ಸುಳ್ಳು ಹೇಳಿದರೆ ಅದು ನಿನ್ನನ್ನು ನಾಳೆಯೂ ಸಹ ಸುಳ್ಳು ಹೇಳುವ ಪರಿಸ್ಥಿತಿಯನ್ನು ತಂದೊಡ್ಡುತ್ತದೆ. ಯಾವುದೇ ಆಗಲಿ ಅದು ತನ್ನಷ್ಟಕ್ಕೆ ತಾನೇ ಲಭಿಸುವುದಿಲ್ಲ. ಪ್ರಯತ್ನಪೂರ್ವಕವಾಗಿ ಸಾಧಿಸಿದಾಗ ಮಾತ್ರ ಅದು ನಿನಗೆ ಖಂಡಿತವಾಗಿಯೂ ಲಭಿಸುತ್ತದೆ. ಮಿತಿಮೀರಿದ ಆಸೆಗೆ ಹೋಗುವವರೇ ಹೆಚ್ಚಾಗಿ ಮೋಸಕ್ಕೆ ಗುರಿಯಾಗುತ್ತಾರೆ. ನೀನು ಧೈರ್ಯವಾಗಿ ಒಂದು ಹೆಜ್ಜೆ ಮುಂದಕ್ಕೆ ಹಾಕಿದರೆ ಯಶಸ್ಸು ಅನ್ನೋದು 10 ಹೆಜ್ಜೆ ಮುಂದಕ್ಕೆ ಹೋಗುತ್ತದೆ. ಪ್ರಪಂಚದಲ್ಲಿ ಯಾವ ಬದಲಾವಣೆಯನ್ನು ನೀನು ಬಯಸುವೆಯೋ ಅದು ಮೊದಲು ನಿನ್ನಿಂದಲೇ ಆರಂಭವಾಗಬೇಕು. ಮನುಷ್ಯ ಮಾತನಾಡುವುದಕ್ಕಿಂತಲೂ ಹೆಚ್ಚು ಕೇಳಿಸಿಕೊಳ್ಳುವುದಕ್ಕೆ ಉತ್ಸುಕನಾಗಿರುತ್ತಾನೆ. ಒಬ್ಬ ಜ್ಞಾನಿಯು ಯಾವಾಗಲೂ ಕೇಳಿಸಿಕೊಳ್ಳುವುದನ್ನೇ ಬಯಸುತ್ತಾನೆ. ವಿನಯವಿಲ್ಲದ ವಿದ್ಯೆ, ಉಪಯೋಗವಿಲ್ಲದ ಹಣ, ಶೌರ್ಯವಿಲ್ಲದ ಆಯುಧ, ಹಸಿವಿಲ್ಲದ ಭೋಜನ, ಹಾಗೆ ಪರೋಪಕಾರ ಮಾಡದ ಜೀವನ ವ್ಯರ್ಥವೇ ಸರಿ. ಆರಂಭದಲ್ಲಿ ಫಲಿತವಿಲ್ಲವೆಂದು ನಿರಾಶೆ ಪಡಬೇಡಿ. ಕ್ರಮವಾಗಿ ಅತ್ಯುನ್ನತವಾದ ಫಲಿತಗಳು ತಾವಾಗಿಯೇ ಬರುತ್ತವೆ. ಕೇವಲ ನೀನು ನಿರಂತರವಾಗಿ ಶ್ರಮಿಸುತ್ತಿರಬೇಕಷ್ಟೇ. ನಿರಂತರವಾಗಿ ಬೆಳಕು ಕೊಡುವ ಸೂರ್ಯನನ್ನು ನೋಡಿ ಕತ್ತಲೆ ಭಯಪಡುತ್ತದೆ. ಹಾಗೆಯೇ ನಿರಂತರವಾಗಿ ಶ್ರಮಿಸುವವನನ್ನು ನೋಡಿ ಸೋಲು ಕೂಡ ಭಯಪಡುತ್ತದೆ. ಪ್ರೇಮ, ಪ್ರಾಮಾಣಿಕತೆ ಮತ್ತು ಮನಸ್ಸಿನಲ್ಲಿ ಪರಿಶುದ್ಧತೆ ಈ ಮೂರೂ ಇರುವ ವ್ಯಕ್ತಿಯನ್ನು ಈ ಪ್ರಪಂಚದಲ್ಲಿ ಯಾರೂ ಸೋಲಿಸಲಾರರು.
ಒಂದು ಒಳ್ಳೆಯ ಉದ್ದೇಶದಿಂದ ಮುನ್ನಡೆದರೆ ಇಂದಲ್ಲ ನಾಳೆ ಯಶಸ್ಸು ತಪ್ಪದೇ ದೊರಕುತ್ತದೆ. ನಿಮ್ಮ ಯೋಚನೆಗೆ ತಕ್ಕ ಹಾಗೆ ನಿಮ್ಮ ಜೀವನ ನಿರ್ಮಾಣವಾಗುತ್ತದೆ. ನಿಮ್ಮನ್ನು ನೀವು ಬಲಹೀನರು ಎಂದು ಭಾವಿಸಿದರೆ ನೀವು ಬಲಹೀನರು, ಶಕ್ತಿವಂತರು ಎಂದು ಭಾವಿಸಿದರೆ ನೀವು ಖಂಡಿತವಾಗಿಯೂ ಶಕ್ತಿವಂತರು. ನಿರ್ಣಯ ನಿಮಗೆ ಬಿಟ್ಟದ್ದು. ಭಗವಂತನು ಯಾರ ಹಣೆಬರಹವನ್ನು ತಪ್ಪಾಗಿ ಬರೆಯುವುದಿಲ್ಲ. ಮನುಷ್ಯ ತನ್ನ ಆಲೋಚನಾ ವಿಧಾನ ಮತ್ತು ಜೀವನದಲ್ಲಿ ತೆಗೆದುಕೊಳ್ಳುವ ನಿರ್ಣಯಗಳಿಂದ ಸರಿತಪ್ಪುಗಳಾಗಬಹುದು. ಧೈರ್ಯದಿಂದ ಇರಿ, ಶಾಂತಿಯಿಂದ ಇರಿ, ಸಮಾಧಾನದಿಂದ ಇರಿ. ಖಂಡಿತವಾಗಿಯೂ ಎಲ್ಲವೂ ಒಳ್ಳೆಯದೇ ಆಗುತ್ತದೆ ಎಂದು ಭಗವಾನ್ ಶ್ರೀಕೃಷ್ಣ ಪರಮಾತ್ಮನು ಈ ರೀತಿಯಾಗಿ ವಿವರಿಸಿದ್ದಾರೆ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನೊಂದು Manadalada Motivational ಜೊತೆ ನಾನು ಮತ್ತೆ ಸಿಗ್ತೀನಿ. ಧನ್ಯವಾದಗಳು.